ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ
ಹಲೋ ಸರ್, ಹೇಳಿ.
ಸರ್, ಅದು ವೈಟ್ ಕಲರ್ ಒಂದು ದೋಸ್ತ್ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, 2021.
ಮಾಡಲ್ ಎಷ್ಟು ಗಾಡಿ? 21?
21.
Owner?
Sir, single owner.
Documents running ಇದೆ ಗಾಡಿ?
ಹ್ಞೂ ಸರ್, ಎಲ್ಲ ಫ್ರೆಶ್.
ಗಾಡಿ ರನ್ನಿಂಗ್ ಎಷ್ಟು ಇದೆ?
ಸರ್, 75,000 ಓಡಿದೆ.
ಲೋನ್ ಐತಾನ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಏನಿಲ್ಲ, ಫುಲ್ ಕ್ಯಾಶ್.
ದೋಸ್ತರು ಯಾವ್ದು ಗಾಡಿ?
ಸರ್, ಕಟ್ಟೆ ಗಾಡಿ ದೋಸ್ತು, ಪವರ್ ಸ್ಟೇರಿಂಗ್.
Power steering.
ಹಾಂ, ಫೋರ್ ಬೋಲ್ಟ್.
ಫೋರ್ ಬೋಲ್ಟ್ ಗಾಡಿ. ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ್, ಒಂದು 15ರಿಂದ 16 ಬರುತ್ತೆ ಸರ್.
15ರಿಂದ 16 ಕೊಡ್ತದೆ.
ಹಾಂ.
ತಾರ್ಪಲಿನ ಎಲ್ಲ ವಸ್ತು ಅನ್ಸುತ್ತೆ ಇದು ಗಾಡಿ?
ಹ್ಞೂ ಸರ್, ಹೊಸ ಟರ್ಪಲು.
ಹೊಸ ತಾರ್ಪಲ್ ಹಾಕ್ಸಿದ್ರು.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರು ಹೊಸವು.
ಹ್ಮ್ ಹ್ಮ್ wheel cap?
ಹಾಂ, ವೀಲ್ ಕ್ಯಾಪು.
ಸಿಸ್ಟಮ್ ಏನು ಹಾಕ್ಸಿಲ್ಲ ಗಾಡಿ ಒಳಗಡೆ?
ಸರ್, ಸಿಸ್ಟಮ್ ಇಲ್ಲ, ಫಿಟ್ ಮಾಡಿಸ್ಕೋಬೇಕು.
ಸಿಸ್ಟಮ್ ಏನಿಲ್ಲ.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ತುಮಕೂರಲ್ಲಿ ಐತೆ.
ತುಮಕೂರು.
ಹ್ಞೂ ಸರ್.
ಲೋನ್ ಆಪ್ಷನ್ ಐತನ ಗಾಡಿ?
ಹ್ಞೂ ಸರ್, ಕೊಡೋಣ, ಲೋನ್ ಆಪ್ಷನ್ ಕೊಡ್ತೇನೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 6.80.
6.80.
ಹ್ಞೂ.
ಲೋನ್ ಎಷ್ಟಾಗ್ತದೆ ಗಾಡಿ ಇದು?
ಸರ್, ಒಂದು 5.5 ಲಕ್ಷ ಆಗುತ್ತೆ.
5.5 ಲೋನ್ ಆಗ್ತದೆ.
ಹಾಂ.
ದೋಸ್ತು ಫೋರ್ ಬೋಲ್ಟ್ ಅಲ್ಲ?
ಹಾಂ, ಫೋರ್ ಬೋಲ್ಟ್.
2021 ಮಾಡಲು.
ಹ್ಞೂ ಸರ್.
6.5 ಎಷ್ಟು ಹೇಳ್ತೀರಾ ರೇಟನ್ನು?
6.80.
6.80 ಹೇಳ್ತೀರಾ, ನೆಗೋಷಿಯಬಲ್?
ಹ್ಞೂ ಸರ್, ಕೊಡೋಣ, ನೆಗೋಷಿಯಬಲ್ ಕೊಡ್ತೀವಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್.
Thank you.